ಕೆ ಬಾಸ್ ಖರ್ಗೆ ಕನ್ನಡಿಗ ಕಾಂಗ್ರೆಸ್. ಖಂಡಿತವಾಗಿಯೂ ಎಲ್ಲ ಕನ್ನಡಿಗರು ಕೂಡ ಒಂದು ರೀತಿಯಿಂದ ಇದು ಹೆಮ್ಮೆಯ ಸಂಗತಿ. ಒಂದು ದೇಶದ ಅತ್ಯಂತ ಪುರಾತನ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಕನ್ನಡಿಗರೊಬ್ಬರು ಆಯ್ಕೆ ಆಗಿದ್ದಾರೆ. ಆದರೆ ಅವರ ಹಾದಿ ಸುಲಭವಾಗಿರುತ್ತಾ ಅಂದ್ರೆ ಖಂಡಿತವಾಗಿಯೂ ನೀವು ಹೇಳಿದ್ರಲ್ಲ, ಅದು ಹೂವಿನ ಹಾಸಿಗೆ ಆಗಿರೋದಿಲ್ಲ, ಬದಲಾಗಿ ಮುಳ್ಳಿನ ಕಿರೀಟವಾಗಿರುತ್ತೆ ಅನ್ನೋದು ಅಷ್ಟೇ ಅಕ್ಷರಶವಾಗಿರ್ತಕ್ಕಂಥ ಸತ್ಯ. ಮತ್ತೆ ಅದಕ್ಕೆ ಇರ್ತಕ್ಕಂಥ ಚಾಲೆಂಜಸ್ಗಳು ಕೂಡ ಆಗಿದ್ದಾವೆ. ಹಾಗಿದ್ರೆ mallikarjun kharge ಅವರಿಗೆ ಇರ್ತಕ್ಕಂಥ ಪ್ರಮುಖ 5 ಚಾಲೆಂಜಸ್ಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಅವ್ರಿಗೆ ಇರ್ತಕ್ಕಂಥ ವಯಸ್ಸು. ಅಂದ್ರೆ ಈಗ ವಯಸ್ಸು, ಈಗ ರಾಜಕಾರಣ ಅಂತ ಬಂದಂತ ಸಂದರ್ಭದಲ್ಲಿ ಅಲ್ಲಿ ವಯಸ್ಸೇ ಒಂದು ಪ್ರಮುಖವಾದಂಥ ಸಂಗತಿ ಆಗಿರೋದಿಲ್ಲ. ಆದ್ರೆ ಒಂದು ಲಾಜಿಸ್ಟಿಕಲಿ ಅಥವಾ ಪ್ರವಾಸದ ಸಂದರ್ಭ ಬಂದಂತ ಸಂದರ್ಭದಲ್ಲಿ, ಅತಿ ಹೆಚ್ಚಾಗಿ ನಡೆಯುವಂತ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ, ಪ್ರಚಾರದ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಅದು ಅಡೆತಡೆ ಆಗಬಹುದು ಒಂದು ವಿಷಯ. ಎರಡನೇದು, ಅಲ್ಲಿರ್ತಕ್ಕಂಥ ಯುವ ನಾಯಕತ್ವದ ಜೊತೆಯಲ್ಲಿ ಒಂದು ಸಿನರ್ಜಿಯನ್ನ ಸಾಧಿಸೋದಕ್ಕೆ ಕೂಡ ಒಂದು ರೀತಿಯಿಂದ ಚಾಲೆಂಜ್ ಅನ್ನ ಆಗಬಹುದು. ಹಾಗಂತ ವಯಸ್ಸೇ ಎಲ್ಲಕ್ಕೂ ಕೂಡ ಒಂದು ಅಡೆತಡೆಯನ್ನ ಉಂಟು ಮಾಡುತ್ತೆ ಅಂತ ಕೂಡ ಅಲ್ಲ. ಯಾಕಂದ್ರೆ ನಾನು ಇದಕ್ಕೆ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೇನೆ ಸೌಮ್ಯ. ಅದು 1972ರ ಸಮಯ. ಆ ಸಮಯದಲ್ಲಿ ಇಸ್ರೇಲ್ನ ಅಧ್ಯಕ್ಷ, ಒಂದು ಪ್ರಧಾನಿಯಾಗಿರ್ತಕ್ಕಂಥ ಗೋಲ್ಡಿ ಬೇರ್ ಅವರು ಒಂದು ಪ್ರಮುಖವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿರ್ತಾರೆ. ಆ ನಿರ್ಧಾರ ಏನಾಗಿರುತ್ತೆ ಅಂದ್ರೆ ಆಪರೇಷನ್ ರ್ಯಾತ್ ಆಫ್ ಗಾಡ್ ಅನ್ನ ಜಾರಿಗೆ ತರ್ತಾರೆ. ಇದು ಯಾಕಂದ್ರೆ ಮುನಿಚ್ನಲ್ಲಿ ನಡೆದಂತ ಒಲಿಂಪಿಕ್ಸ್ ನಲ್ಲಿ ಒಂದು ಈ ಇಸ್ರೇಲ್ನ ಆಟಗಾರರ ಮೇಲೆ ಒಂದು ಪ್ಯಾಲೆಸ್ತೈನಿ ಉಗ್ರರ ದಾಳಿಯನ್ನ ಮಾಡಿ ಸಾಕಷ್ಟು ಜನರ ಸಾವಿಗೆ ಕಾರಣ ಹಾಕಿರ್ತಾರೆ. ಅವರೆಲ್ಲ ನಿರ್ನಾಮ ಮಾಡೋದಕ್ಕೆ ಈ ಒಂದು ಆಪರೇಷನ್ ಅನ್ನ ಚಲಾಯಿಸಲಾಗಿರುತ್ತೆ. ಈ ಆಪರೇಷನ್ ಅನ್ನ ಜಾರಿಗೆ ತಂದಂತ ಸಂದರ್ಭದಲ್ಲಿ ಅವರಿಗೆ ಬರೋಬ್ಬರಿ 85 ವರ್ಷ ಆಗಿರುತ್ತೆ. ಅದು 12 ವರ್ಷಗಳ ಕಾಲ ಈ ಆಪರೇಷನ್ ಕೂಡ ನಡೆಯುತ್ತೆ. ಅಂದ್ರೆ ಇಲ್ಲಿ ದೂರದೃಷ್ಟಿ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ, ಜೊತೆಗೆ ರಾಜಕೀಯ ಇಚ್ಛಾಶಕ್ತಿ ಕೂಡ ಪ್ರಮುಖವಾಗಿರುತ್ತೆ. ಹೀಗಾಗಿ ಅದನ್ನ ಈ ಚಾಲೆಂಜ್ ಅನ್ನ ಕೂಡ ಸಹಜವಾಗಿ ಅವರು ಎದುರಿಸಿ ಅದನ್ನ ಮೆಟ್ಟಿ ನಿಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಅಷ್ಟು ಅನುಭವ ಕೂಡ ಅವ್ರಿಗಿದೆ. ಆದ್ರೆ ಖಂಡಿತವಾಗಿ ಈ ವಯಸ್ಸು ಕೂಡ ಒಂದು ಪ್ರಮುಖ ಚಾಲೆಂಜ್ ಆಗಿರುತ್ತೆ ಸೌಮ್ಯ. ಎರಡನೇ ಚಾಲೆಂಜ್ ಅಂತ ನೋಡೋದಾದ್ರೆ, ಈಗ ಮುಂಬರ್ತಕ್ಕಂಥ ರಾಜ್ಯಗಳಲ್ಲಿ ಹಲವು ರಾಜ್ಯಗಳಲ್ಲಿ ಇರ್ತಕ್ಕಂಥ ಚುನಾವಣೆ. ಮೊದಲನೇದಾಗಿ ನೋಡೋದಾದ್ರೆ ಈಗ ಇಮಿಡಿಯೇಟ್ ಆಗಿ ಮೊನ್ನೆ ತಾನೇ ಒಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೂಡ ಘೋಷಣೆ ಮಾಡಿರುವಂತದ್ದು, ಹಿಮಾಚಲ ಪ್ರದೇಶದಲ್ಲಿ ಎಲೆಕ್ಷನ್ ಇದೆ, ನಂತರದಲ್ಲಿ ಗುಜರಾತ್ನಲ್ಲಿ ಎಲೆಕ್ಷನ್ ಆಗುತ್ತೆ, ನಂತರ 2023ರಲ್ಲಿ ಮೇಘಾಲಯದಲ್ಲಿ ಎಲೆಕ್ಷನ್ ಬರುತ್ತೆ, ಕರ್ನಾಟಕದಲ್ಲಿ ಎಲೆಕ್ಷನ್ ಬರುತ್ತೆ, ರಾಜಸ್ಥಾನದಲ್ಲಿ ಎಲೆಕ್ಷನ್ ಬರುತ್ತೆ. ಇಲ್ಲಿ ಹಲವು ರಾಜ್ಯಗಳಲ್ಲಿ ಒಂದು ಬಿಜೆಪಿ ಒಂದು ಆಡಳಿತದಲ್ಲಿದ್ದರೆ, ಇನ್ನು ಕೆಲವು ರಾಜ್ಯಗಳಲ್ಲಿ ಇವತ್ತು ಕಾಂಗ್ರೆಸ್ ಕೂಡ ಒಂದು ಆಡಳಿತದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಒಂದು ಬಿಜೆಪಿ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ತಮ್ಮ ಪಕ್ಷದ ಛಾಪನ್ನ ಮೂಡಿಸಬೇಕಾಗತ್ತೆ. ಅದು ಇಮಿಡಿಯೇಟ್ ಅಗ್ನಿ ಪರೀಕ್ಷೆ ಶುರುವಾಗೋದೇ ಈಗ ಗುಜರಾತ್ ಮತ್ತೆ ಹಿಮಾಚಲ ಪ್ರದೇಶ ಚುನಾವಣೆಗಳಲ್ಲಿ. ಹೀಗಾಗಿ ಅವರಿಗೆ ಸಮಯ ಕೂಡ ಇಲ್ಲ, ಒಂದು ಪಕ್ಷವನ್ನು ಸಂಪೂರ್ಣ ಸಂಘಟಿಸೋಕೆ ಈಗ ಒಂದು ಸಮಯ ಇಲ್ಲ. ಎರಡನೇದು, ಅಷ್ಟು ಅವಕಾಶಗಳು ಇದೆಯಾ ಅಂತ ಕೂಡ ಪ್ರಶ್ನೆಗಳು ಬರುತ್ತೆ. ಯಾಕಂದ್ರೆ ಗುಜರಾತ್ನಲ್ಲಿ ಆಮ್ ಆದ್ಮಿ ಪಕ್ಷ ಹೆಚ್ಚು ಸದ್ದು ಮಾಡ್ತಿದೆ ಹೊರತು ಅಲ್ಲಿ ಪ್ರಮುಖ ವಿಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ನಿಂದ ಯಾವುದೇ ದೊಡ್ಡ ಮಟ್ಟದಲ್ಲಿ ಚುನಾವಣೆಯ ಪ್ರಚಾರ ನಡೆಯುತ್ತಿರೋ ಬಗ್ಗೆ ಆಗಲಿ ಅಥವಾ ಪ್ರಚಾರದ ವಿಷಯಗಳಾಗಲಿ ಚರ್ಚೆಗೆ ಬರ್ತಿಲ್ಲ. ಹೀಗಾಗಿ ಏನಾದರೂ ಗುಜರಾತನ್ನ ನೆಗ್ಲೆಕ್ಟ್ ಮಾಡಲಾಗಿದೆಯಾ ಅಂತ ಪ್ರಶ್ನೆಗಳು ಬರ್ತಾ ಇತ್ತು. ಆದ್ರೆ ಈಗ ನೂತನ ಅಧ್ಯಕ್ಷರು ಖರ್ಗೆ ಆಗಿರೋದ್ರಿಂದ ಆ ಚಾಲೆಂಜ್ ಅನ್ನು ಕೂಡ ಅವರು ಪ್ರಮುಖವಾಗಿ ಎದುರಿಸಬೇಕಾಗತ್ತೆ. ನಂತರ ಮೂರನೇ ಚಾಲೆಂಜ್ ಯಾವ್ದಂತ ನೋಡೋದಾದ್ರೆ ಈ ಸೋಷಿಯಲ್ ಮೀಡಿಯಾ. ಖಂಡಿತ ಈ ಒಂದು ಜಮಾನ ಇದೆಯಲ್ಲ, ಇದು ಸೋಷಿಯಲ್ ಮೀಡಿಯಾ ಜಮಾನ ಅಂತ ಕೂಡ ಅಂತಾರೆ. ಈಗ ಟ್ರೆಡಿಷನಲ್ ಆಗಿರ್ತಕ್ಕಂಥ ರಾಜಕಾರಣಿಗಳು ಕೆಲವು ವಿಷಯವನ್ನು ಹೇಳ್ಬೋದು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಲೈಕು ಕಮೆಂಟ್ ಹಾಕುವಂತವ್ರು ಬಂದು ಮತಗಟ್ಟೆಯಲ್ಲಿ ವೋಟ್ ಹಾಕ್ತಾರಾ ಅಂತ ಮುಂಚೆ ಒಂದು ಪ್ರಶ್ನೆಗಳು ಬರ್ತಾ ಇತ್ತು. ಆದ್ರೆ ಇತ್ತೀಚೆಗೆ ನಡೆದಂತ ಡೆವಲಪ್ಮೆಂಟ್ಗಳನ್ನ ಗಮನಿಸಿದಾಗ ಖಂಡಿತವಾಗಿ ಆ ರೀತಿಯಾಗಿ ಲೈಕು ಕಮೆಂಟ್ ಅನ್ನು ಹಾಕುವಂತವರು ಕೂಡ ಒಂದು ಎಲೆಕ್ಷನ್ ನಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸೋಕೆ ಸಾಧ್ಯ ಇದೆ. ಅದರಲ್ಲೂ ಈ 24ರಿಂದ 35ರ ವಯೋಮಾನದಲ್ಲಿರ್ತಕ್ಕಂಥ ಒಂದು ಯೂತ್ಸ್ ಏನಿದ್ದಾರೆ ಅವರು ಹೆಚ್ಚಾಗಿ ಈ ಒಂದು ಸೋಷಿಯಲ್ ಮೀಡಿಯಾದ ಒಂದು ಅವಲಂಬಿತರಾಗಿರುವಂತದ್ದು ಮತ್ತೆ ಅಲ್ಲಿ ಬರ್ತಿರ್ತಕ್ಕಂಥ ಮಾಹಿತಿಗಳಿಂದ ಪ್ರಭಾವಿತರಾಗುವಂಥದ್ದು ಕೂಡ ಸಾಕಷ್ಟು ಈಗ ಒಂದು ಉದಾಹರಣೆಗಳು ಬಂದಿದ್ದಾವೆ. ಆದ್ರೆ ನಾವು mallikarjun kharge ಅವರ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಅನ್ನ ನೋಡ್ತಾ ಇದ್ರೆ ಫೇಸ್ಬುಕ್ ನಲ್ಲಿ ಅವರ ಅಧಿಕೃತವಾಗಿರ್ತಕ್ಕಂಥ ಒಂದು ಪೇಜ್ಗಳಾಗ್ಲಿ ಅವರ ಫೇಸ್ಬುಕ್ ಅಕೌಂಟ್ ಆಗ್ಲಿ ಹೆಚ್ಚು ಕಂಡು ಬರೋದಿಲ್ಲ. ಒಂದೇ ಒಂದು ಅಕೌಂಟ್ ಇದೆ, ಅದು ಕೂಡ ಖರ್ಗೆ ಫಾರ್ ಕಲಬುರ್ಗಿ ಅಂತ ಒಂದು ಪೇಜ್ ಬರುತ್ತೆ. ಅದನ್ನ ಬಿಟ್ರೆ ಟ್ವಿಟರ್ ನಲ್ಲಿ ಅವರಿಗೆ ಸುಮಾರು 1 ಲಕ್ಷ ಜನ ಮಾತ್ರ ಫಾಲೋವರ್ಸ್ ಇರುವಂತದ್ದು. ಇನ್ನು ಇನ್ಸ್ಟಾಗ್ರಾಮ್ ನಲ್ಲಿ ಅವರ ಅಕೌಂಟೇ ಇಲ್ಲ. ಆದ್ರೆ ಅವರ ಒಂದು ಅಪೋಸಿಷನ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಬಿಜೆಪಿ ಇರ್ಬೋದು, ಆಪ್ ಇರ್ಬೋದು, ತೃಣಮೂಲ ಕಾಂಗ್ರೆಸ್ ಇರ್ಬೋದು, ಅಥವಾ ಅವರದೇ ಒಂದು ಸಹಯೋಗಿ ಪಕ್ಷ ಆಗಿರ್ತಕ್ಕಂಥ DMK ಇರ್ಬೋದು, ಈ ವರಿಷ್ಠರ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಅತ್ಯಂತ ಸ್ಟ್ರಾಂಗ್ ಆಗಿದೆ. ಅವ್ರು ಏನೇ ಹಾಕಿದ್ರು ಕೂಡ ನೇರವಾಗಿ ಯೂತ್ ಪ್ರತಿಯೊಬ್ಬರ ಮೊಬೈಲ್ಗಳು ಕೂಡ ಅವರ ಮೆಸೇಜ್ ತಲುಪುವಂತ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ಈ ಚಾಲೆಂಜ್ ಅನ್ನ ಕೂಡ ಒಂದು ಎದುರಿಸಬೇಕಾದಂತ ಗಣನೀಯವಾಗಿರ್ತಕ್ಕಂಥ ಒಂದು ಪರೀಕ್ಷೆ ಈಗ ಖರ್ಗೆ ಅವರ ಮುಂದೆ ಬರುವಂತದ್ದು. ಇನ್ನ ನಾಲ್ಕನೇ ಚಾಲೆಂಜ್ ಯಾವುದು ಅಂತ ನೋಡೋದಾದ್ರೆ ಇದು ಕೂಡ ಇವತ್ತು ಕಾಂಗ್ರೆಸ್ಗೆ ಕಾಡ್ತಿರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಚಾಲೆಂಜ್ ಏನಂದ್ರೆ, ಒಂದು ಟ್ಯಾಲೆಂಟ್ ಅಲ್ಲಿ ಪಕ್ಷದಲ್ಲಿರ್ತಕ್ಕಂಥ ಟ್ಯಾಲೆಂಟ್ ವಲಸೆ ಹೋಗ್ತಾ ಇರುವಂತದ್ದು. ಉದಾಹರಣೆಗೆ ನಾವು ನೋಡ್ತಾ ಇದ್ವಿ, ಜ್ಯೋತಿರಾದಿತ್ಯ ಸಿಂಧ್ಯಾ ಇರ್ಬೋದು ಅಥವಾ ಜಿತಿನ್ ಪ್ರಸಾದ್ ಇರ್ಬೋದು, ಹೀಗೆ ಹಲವು ಯುವ ನಾಯಕರು, ಹಲವು ಟ್ಯಾಲೆಂಟೆಡ್ ನಾಯಕರು ಯಾರಿದ್ರು ಇವತ್ತು ಕಾಂಗ್ರೆಸ್ನಲ್ಲಿ, ಅವರು ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖ ಒಂದು ವಿರೋಧಿ ಪಕ್ಷ ಆಗಿರ್ತಕ್ಕಂಥ ಬಿಜೆಪಿಗೆ ಹೋಗ್ತಿರೋದು, ಅಂದ್ರೆ ಕಾಂಗ್ರೆಸ್ನ ವಿರೋಧಿ ಪಕ್ಷ ಆಗಿರ್ತಕ್ಕಂಥ ಬಿಜೆಪಿಗೆ ಸಾಕಷ್ಟು ಟ್ಯಾಲೆಂಟ್ ಅಲ್ಲಿ ಹೋಗ್ತಾ ಇರುವಂತದ್ದನ್ನು ಗಮನಿಸ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ಇನ್ನೊಂದು ಚಾಲೆಂಜ್ ಅವ್ರಿಗೆ ಇರ್ತಕ್ಕಂಥದ್ದಾದ್ರೆ ಬೇರೆ ಹೊರಗಡೆ ಇರ್ತಕ್ಕಂಥ ಒಂದಿಷ್ಟು ಟ್ಯಾಲೆಂಟ್ಗಳನ್ನ ಕೂಡ ಅವರು ಪಕ್ಷಕ್ಕೆ ತರಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಒಂದು ಹಂತಕ್ಕೆ ಶಶಿ ತರೂರ್ ಅವರು ಯಶಸ್ವಿಯಾಗಿದ್ರು. ಪ್ರೊಫೆಷನಲ್ ಕಾಂಗ್ರೆಸ್ ಮೂಲಕವಾಗಿ ಸಾಕಷ್ಟು ವೈದ್ಯರು, ಆಮೇಲೆ ವಕೀಲರು ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಹೀಗೆ ವಿಭಿನ್ನವಾದಂಥ ಒಂದಿಷ್ಟು ಪ್ರೊಫೆಷನ್ ಅಲ್ಲಿ ಉತ್ತಮವಾದಂಥ ಸಾಧನೆ ಮಾಡಿದಂಥವ್ರನ್ನ ಪ್ರೊಫೆಷನಲ್ ಕಾಂಗ್ರೆಸ್ಗೆ ತಂದ್ರು. ಅದನ್ನ ಒಂದು ಗಟ್ಟಿಗೊಳಿಸೋಂಥ ಪ್ರಯತ್ನವನ್ನ ಶಶಿ ತರೂರ್ ಅವರು ಸಾಕಷ್ಟು ಮಾಡಿದ್ರು ಕೂಡ. ಆದ್ರೆ ಆ ನಿಟ್ಟಿನಲ್ಲೂ ಕೂಡ ಈಗ ಖರ್ಗೆ ಅವರ ಮುಂದೆ ಇರ್ತಕ್ಕಂಥ ಚಾಲೆಂಜ್ ಏನಂದ್ರೆ ಈ ವಲಸೆ ಮತ್ತೆ ವಲಸೆ ಹೋಗೋದನ್ನ ತಡೆಗಟ್ಟಬೇಕು, ಹೊಸ ಟ್ಯಾಲೆಂಟ್ ಅನ್ನ ಪಕ್ಷಕ್ಕೆ ತರಬೇಕಾಗಿರುವಂತದ್ದು. ಇನ್ನು ಐದನೇದು ಮತ್ತು ಅತ್ಯಂತ ಪ್ರಮುಖ ಚಾಲೆಂಜ್ ಅಂದ್ರೆ ಗಾಂಧಿ ಫ್ಯಾಮಿಲಿ. ಇದು ಸಹಜವಾದಂಥ ಪ್ರಶ್ನೆ ಬರ್ಬೋದು, ಗಾಂಧಿ ಫ್ಯಾಮಿಲಿ ಹೇಗೆ ಚಾಲೆಂಜ್ ಆಗಕ್ಕೆ ಸಾಧ್ಯ ಅಂದ್ರೆ ಖಂಡಿತವಾಗಿ ಚಾಲೆಂಜ್ ಆಗುತ್ತೆ. ಯಾಕಂದ್ರೆ ಇವತ್ತು ಕೂಡ ಬಹುತೇಕರ ಅಭಿಪ್ರಾಯ, ಕಾಂಗ್ರೆಸ್ಸಿಗರ ಅಭಿಪ್ರಾಯ ಏನಂದ್ರೆ ಕಾಂಗ್ರೆಸ್ ಅಂದ್ರೆ ಗಾಂಧಿ ಫ್ಯಾಮಿಲಿ, ಗಾಂಧಿ ಫ್ಯಾಮಿಲಿ ಅಂದ್ರೆ ಕಾಂಗ್ರೆಸ್ ಅಂತ. ಅಂದ್ರೆ ಕಾಂಗ್ರೆಸ್ನಲ್ಲಿ ಏನೇ ಒಂದು ಪ್ರಮುಖ ನಿರ್ಧಾರ ತೆಗೆದುಕೊಳ್ಬೇಕಾದ್ರೂ ಕೂಡ ಒಂದು ಕಡೆಯಿಂದ ಪಕ್ಷದ ಒಂದು ಭವಿಷ್ಯವನ್ನ ರೂಪಿಸಬೇಕು, ಇನ್ನೊಂದು ಕಡೆಯಿಂದ ಈ ಗಾಂಧಿ ಕುಟುಂಬ ಏನಿದೆ, ಅದರಲ್ಲೂ ಪ್ರಮುಖವಾಗಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಗಾಂಧಿ ಇವರೆಲ್ಲ ಏನಿದ್ದಾರೆ ಅವರನ್ನು ಕೂಡ ಒಂದು ಆನ್ ಬೋರ್ಡ್ ತೆಗೆದುಕೊಳ್ಬೇಕಾಗತ್ತೆ. ಅವರ ಮಾರ್ಗದರ್ಶನವನ್ನು ಪಡೆದುಕೊಂಡು ಇಲ್ಲಿ ಪಕ್ಷದ ಒಂದು ಕಾರ್ಯವನ್ನು ನಿರ್ವಹಿಸೋದನ್ನ ಮಾಡಬೇಕಾಗತ್ತೆ. ಹೀಗಾಗಿ ಈ ಪಂಚ ಚಾಲೆಂಜ್ಗಳು ಸದ್ಯ mallikarjun kharge ಅವರ ಮುಂದೆ ಇರುವಂತದ್ದು ಸೌಮ್ಯ.
AICC ಅಧ್ಯಕ್ಷರನ್ನಾಗಿ mallikarjun kharge ಅವರನ್ನ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಸೊ ಖರ್ಗೆ ಅವರ ಮುಂದಿರುವಂತಹ ಸವಾಲುಗಳೇನು, 5 ಚಾಲೆಂಜಸ್ ಏನು, ಇದೆಲ್ಲದರ ಬಗ್ಗೆ ನಮ್ಮ ಡೆಪ್ಯೂಟಿ ಎಡಿಟರ್ ರಾಘವೇಂದ್ರ ಗುಡಿ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಗುಡಿ, ನೀವೀಗ ಹೇಳ್ತಾ ಇದ್ರಿ ಏನೆಲ್ಲ ಚಾಲೆಂಜ್ಗಳಿದೆ ಅಂತ. ಈಗ ರಾಜಕಾರಣದಲ್ಲಿ ಅನುಭವ, ಸ್ಟ್ರಾಟಜಿಗಳನ್ನ ಮಾಡೋದಕ್ಕೆ ಅಥವಾ ಪಕ್ಷವನ್ನ ಮುನ್ನಡೆಸೋದಕ್ಕೆ, ಅಧಿಕಾರಕ್ಕೆ ತರೋದಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಅಂತಹ ಒಂದು ಅದ್ಭುತ ಅನುಭವ mallikarjun kharge ಅವರಿಗಿದೆ. ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಂತಹ ನಾಯಕರಾಗಿದ್ದಾರೆ. ಆದಾಗ್ಯೂ ಕೂಡ ಅವರಿಗೆ 80 ವರ್ಷ ವಯಸ್ಸಾಗಿರುವಂಥದ್ದು. ಮುಂಬರುವ ಲೋಕಸಭಾ ಚುನಾವಣೆ ಇರಬಹುದು ಅಥವಾ ಕರ್ನಾಟಕದ ವಿಧಾನಸಭಾ ಎಲೆಕ್ಷನ್ ಇರಬಹುದು, ಯೂತ್ಸ್ ಅಲ್ಲಿ ಒಂದು ಹುಮ್ಮಸ್ಸನ್ನ ತುಂಬಿಸಿ ಪಕ್ಷಕ್ಕೆ ಕರ್ಕೊಂಡ್ಬರುವಂಥದ್ದು ಇರಬಹುದು ಅಥವಾ ಪಕ್ಷದಲ್ಲಿ ಹಲವಾರು ನಾಯಕರು ಬಿಡ್ತಾ ಇದ್ದಾರೆ, ಅವರನ್ನೆಲ್ಲ ಮತ್ತೆ ಪಕ್ಷದಲ್ಲೇ ಇರುವಂತೆ ಮಾಡುವಂಥದ್ದು, ಇದೆಲ್ಲವೂ ಎಷ್ಟರ ಮಟ್ಟಿನ ಸವಾಲಾಗಿದೆ mallikarjun kharge ಅವರಿಗೆ?
ಸೌಮ್ಯ, ಖಂಡಿತವಾಗಿಯೂ ಇದು ದೊಡ್ಡ ಸವಾಲು. ಯಾಕಂದ್ರೆ ನೋಡಿ, ಒಂದು ಕಡೆಯಿಂದ ನಾವು ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಆದ್ರೆ ಕಾಂಗ್ರೆಸ್ ಯಾರ ಜೊತೆ ಕಾಂಪೀಟ್ ಮಾಡಬೇಕಾಗಿದೆ ಅಂತಕ್ಕಂಥ ಪಕ್ಷಗಳನ್ನ ನಾವು ಗಮನಿಸ್ತಾ ಇದ್ರೆ, ಉದಾಹರಣೆಗೆ ಇವತ್ತು ಬಿಜೆಪಿ ಒಂದು ಆಧುನಿಕ ಅತ್ಯಂತ ಸಮರ್ಥವಾಗಿರ್ತಕ್ಕಂಥ ಎಲೆಕ್ಷನ್ ಮಷೀನ್ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸೋದನ್ನ ಬಹುತೇಕ ಕಾಂಗ್ರೆಸ್ ನಾಯಕರೇ ಈ ಬಗ್ಗೆ ಒಂದಿಷ್ಟು ಬಾರಿ ಹಂಚಿಕೊಂಡಿದ್ದಾರೆ. ಅಂದ್ರೆ ಉದಾಹರಣೆಗೆ ನೋಡೋದಾದ್ರೆ ಅತಿ ಹೆಚ್ಚು ಪ್ರವಾಸವನ್ನ ಮಾಡೋದು, ಈಗ ಆಲ್ರೆಡಿ 400ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿಗೆ ಜೆಪಿ ನಡ್ಡಾ ಭೇಟಿಯನ್ನ ಕೊಟ್ಟಿದ್ದಾರೆ. 144 ಕ್ಷೇತ್ರಗಳಲ್ಲಿ ಇವರು ಅತ್ಯಂತ ಕಡಿಮೆ ಮಾರ್ಜಿನ್ ನಿಂದ ಬಿಜೆಪಿ ಸೋತಿತ್ತು. ಹೀಗಾಗಿ ಆ 144 ಕ್ಷೇತ್ರಗಳಲ್ಲಿ 2 ಬಾರಿ ಜೆಪಿ ನಡ್ಡಾ ಪ್ರವಾಸವನ್ನ ಮಾಡಿದ್ದಾರೆ, 1 ಬಾರಿ ಅಮಿತ್ ಶಾ ಪ್ರವಾಸವನ್ನ ಮಾಡಿದ್ದಾರೆ. ಸಾಕಷ್ಟು ಕೇಂದ್ರದ ಸಚಿವರಿಗೂ ಕೂಡ ಈ ಒಂದು ಜನರ ಜೊತೆಯಲ್ಲಿ ಈ ಒಂದು ಕ್ಷೇತ್ರಗಳಿಗೆ ಭೇಟಿ ನೀಡುವಂತ ಟಾಸ್ಕ್ ಅನ್ನ ಈಗ ಬಿಜೆಪಿ ಕೊಟ್ಟಿದೆ. ಒಂದು ಕಡೆಯಿಂದ ಆನ್ ಗ್ರೌಂಡ್ ಅಲ್ಲಿ ಕಾರ್ಯವನ್ನ ಅತ್ಯಂತ ಯುದ್ಧ ಉಪಾಧಿಯಲ್ಲಿ ಬಿಜೆಪಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರೆ, ಸೊ ಅದರ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಅನ್ನ ನೋಡ್ತಾ ಇದ್ರೆ, ಉದಾಹರಣೆಗೆ ಇವತ್ತು ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ತೆಗೆದುಕೊಳ್ಳೋದಾದ್ರೆ ಅವರ ಒಂದೇ ಒಂದು ಮೆಸೇಜ್ ಅನ್ನ ಒಂದೇ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಸುಮಾರು 15 ಕೋಟಿ ಜನರ ಮೊಬೈಲ್ ಅಥವಾ ಅವರ ಲ್ಯಾಪ್ಟಾಪ್ ಇಲ್ದಿದ್ರೆ ಅವರ ಡೆಸ್ಕ್ಟಾಪ್ಗೆ ಒಂದೇ ಒಂದು ಸೆಕೆಂಡ್ ಅಲ್ಲಿ ಹೋಗಿ ತಲುಪುವಂತ ವ್ಯವಸ್ಥೆ ಅವರ ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ಇರ್ತಕ್ಕಂಥದ್ದು. ಎರಡನೇದಾಗಿ ನೋಡೋದಾದ್ರೆ ಜೆಪಿ ನಡ್ಡಾ, ಬಿಜೆಪಿ ಅಧ್ಯಕ್ಷರ ಆಗಿರ್ತಕ್ಕಂಥ ಜೆಪಿ ನಡ್ಡಾ ಅವರ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಕೂಡ ಅಷ್ಟೇ ಪ್ರಮುಖವಾಗಿರ್ತಕ್ಕಂಥದ್ದು, ಗಹನವಾಗಿರ್ತಕ್ಕಂಥದ್ದು. ಇನ್ನೊಂದು ಅವರ ಕಾಂಗ್ರೆಸ್ ಕಾಂಪೀಟ್ ಮಾಡಬೇಕಾಗಿರುವಂತದ್ದು ಇವತ್ತಿನ ಪರಿಸ್ಥಿತಿಯಲ್ಲಿ ಆಮ್ ಆದ್ಮಿ ಪಕ್ಷ ಕೂಡ ಇದೆ. ಆಮ್ ಆದ್ಮಿ ಪಕ್ಷ ಕೂಡ ಅಷ್ಟೇ ಒಂದು ಎಂಥೂಸಿಸ್ಟ್ ಆಗಿರ್ತಕ್ಕಂಥ ಯೂತ್ ಅವರ ಬಳಿಯಲ್ಲಿ ಇರ್ತಕ್ಕಂಥದ್ದು, ಎಜುಕೇಟೆಡ್ ಯೂತ್ ಅವರ ಒಂದು ಬೆಂಬಲದಲ್ಲಿದ್ದಾರೆ. ಜೊತೆ ಜೊತೆಗೆ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಅಲ್ಲೂ ಕೂಡ ಆಮ್ ಆದ್ಮಿ ಪಕ್ಷ ಏನಿದೆ ಬಿಜೆಪಿ ನಂತರದಲ್ಲಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಅಷ್ಟು ಅತ್ಯಂತ ದೊಡ್ಡ ಮಟ್ಟದ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಅನ್ನ ಅವರು ವಹಿಸಿರುವಂತದ್ದು. ಹೀಗಾಗಿ ಒಂದೇ ಒಂದು ಚಿಕ್ಕ ವಿವಾದ ಇದ್ದಾಗಲೂ ಕೂಡ ಅದನ್ನು ದೊಡ್ಡ ಮಟ್ಟಿಗೆ ಬಿಂಬಿಸಿ ಅದನ್ನು ಎಲ್ಲರಿಗೂ ಕೂಡ ತಿಳಿಯೋ ಹಾಗೆ ಮಾಡುವಂತ ಒಂದು ಟ್ಯಾಲೆಂಟ್ ಆಗಲಿ, ಆ ಒಂದು ಸಂಪರ್ಕ ಆಗಲಿ ಆಮ್ ಆದ್ಮಿ ಪಕ್ಷಕ್ಕಿದೆ. ಜೊತೆಗೆ ಅವರು ತೆಗೆದುಕೊಳ್ಳುವಂತ ಇಶ್ಯೂಗಳು ಕೂಡ ಸಾಕಷ್ಟು ಬಾರಿ ಏನಾಗುತ್ತೆ, ಜನಸಾಮಾನ್ಯರಿಗೆ ಕಾಡುವಂತ ಇಶ್ಯೂಗಳನ್ನ ತೆಗೆದುಕೊಂಡು ದೊಡ್ಡದಾಗಿ ಬಿಂಬಿಸುವಂತ ಒಂದು ಕಾರ್ಯವನ್ನ ಇವತ್ತು ಆಮ್ ಆದ್ಮಿ ಪಕ್ಷ ಮಾಡ್ತಿರೋದು. ಅದರ ಒಂದು ಸಕ್ಸಸ್ ಅನ್ನ ನಾವು ಈಗ ಪಂಜಾಬಲ್ಲಿ ನೋಡಿದ್ವಿ. ಪಂಜಾಬಲ್ಲಿ ಒಂದು ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ ಇದ್ರೂ ಕೂಡ ಅತ್ಯಂತ ಕಡಿಮೆ ಕ್ಷೇತ್ರಗಳಲ್ಲಿ ಗೆದ್ದುಕೊಂಡು ಅತ್ಯಂತ ಕಡಿಮೆ ಸೀಟ್ ಇರ್ತಕ್ಕಂಥ ಒಂದು ವಿಪಕ್ಷವಾಗುವಂತ ಪರಿಸ್ಥಿತಿಗೆ ಕಾಂಗ್ರೆಸ್ ಬಂದಿತ್ತು. ಅಷ್ಟು ದೊಡ್ಡ ಮಟ್ಟದ ಗೆಲುವನ್ನ ಆಮ್ ಆದ್ಮಿ ಪಕ್ಷ ಸಾಧಿಸಿತ್ತು. ಇನ್ನು ನಾವು ಪಶ್ಚಿಮ ಬಂಗಾಳದಲ್ಲಿ ನೋಡಿದ್ರೆ ಅಲ್ಲೂ ಕೂಡ ಮಮತಾ ಬ್ಯಾನರ್ಜಿ ಒಂದು ಮಾಸ್ ಲೀಡರ್ ಹೌದು ಕೂಡ, ಮಾಸ್ ಲೀಡರ್ ಜೊತೆ ಜೊತೆಗೇನೆ ಅವರು ಸೋಷಿಯಲ್ ಮೀಡಿಯಾ ಮಾಸ್ ಲೀಡರ್ ಕೂಡ ಆಗಿರುವಂತದ್ದು. ಯಾಕಂದ್ರೆ ಅವರ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಅಲ್ಲೂ ಕೂಡ ಮಿಲಿಯನ್ ಗಟ್ಟಲೆ ಒಂದಿಷ್ಟು ವ್ಯೂಸ್ ಇದಾವೆ. ಅಂದ್ರೆ ಒಂದು ಕಡೆಯಿಂದ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಆಯ್ತು. ಇನ್ನು ಏಜ್ ಫ್ಯಾಕ್ಟರ್ ಬಂದಾಗಲೂ ಕೂಡ JP Nadda ಅವರ ವಯಸ್ಸು 61 ಆಗಿದ್ರೆ ಮಮತಾ ಬ್ಯಾನರ್ಜಿ ಅವರ ವಯಸ್ಸು ಅರೌಂಡ್ 66, 67 ವಯಸ್ಸು ಇರ್ತಕ್ಕಂಥದ್ದು. ಅದರಲ್ಲಿ ಒಂದು ಅರವಿಂದ್ ಕೇಜ್ರಿವಾಲ್ ಕೂಡ 50, 56 ವರ್ಷ ಇರ್ತಕ್ಕಂಥವ್ರು.
Okay,
ಹೀಗಾಗಿ ಒಂದ್ ಕಡೆಯಿಂದ ಏಜ್ ಫ್ಯಾಕ್ಟರ್, ಇನ್ನೊಂದ್ ಕಡೆಯಿಂದ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್, ಮೂರನೇದ್ದು ಅತ್ಯಂತ ಚಾರ್ಜ್ಡ್ ಆಗಿರ್ತಕ್ಕಂಥ ಒಂದು ಕೆಡೇರು ಅಥವಾ ಒಂದು ಕಾರ್ಯಕರ್ತರು, ಇವೆಲ್ಲವೂ ಅವರ ಒಂದು ಇರ್ತಕ್ಕಂಥ ಪಕ್ಷಗಳ ಜೊತೆಯಲ್ಲಿ ಈಗ ಖರ್ಗೆ ಅವರು ಕಾಂಪೀಟ್ ಮಾಡಬೇಕಾಗಿರೋದ್ರಿಂದ ಈ ಎಲ್ಲ ನಿಟ್ಟಿನಲ್ಲೂ ಅವರು ಗಮನವನ್ನು ಹರಿಸಬೇಕಾಗತ್ತೆ.
yes.
ಪ್ರತಿಯೊಂದನ್ನು ಕೂಡ ಪಿನ್ ಪಾಯಿಂಟ್ ಆಗಿ ಗ್ರಾಸ್ ರೂಟ್ ಲೆವೆಲ್ ಇಂದ ಮತ್ತೊಂದು ಬಾರಿ ದೊಡ್ಡ ಮಟ್ಟದಲ್ಲಿ ಬಿಲ್ಡ್ ಮಾಡೋದಕ್ಕೂ ಕೂಡ ಅವ್ರು ಮುಂದಾಗಬೇಕಾಗತ್ತೆ. ಅಲ್ಲಿ ಅವರ ಅನುಭವ ಅವರಿಗೆ ಒಂದು ಅವರ ಒಂದು ಸಹಾಯಕ್ಕೆ ಬರುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದ್ದಾವೆ ಸೌಮ್ಯ.